ಈ ಪ್ರದೇಶವು ಜನನಿಬಿಡವಾಗಿದೆ ಮತ್ತು ವ್ಯಾಪಾರ, ವಾಣಿಜ್ಯ ಮತ್ತು ಸಂಸ್ಕೃತಿಯ ಕೇಂದ್ರವಾಗಿದೆ. ಈ ಪ್ರದೇಶದಲ್ಲಿ ನದಿಗಳು ಹರಿಯುತ್ತವೆ, ಅನೇಕ ಒಳಹರಿವು ಮತ್ತು ತೊರೆಗಳನ್ನು ಮಾಡುತ್ತವೆ. ಪ್ರತಿಯೊಂದು ನದೀಮುಖದಲ್ಲಿ ಅಥವಾ ಹತ್ತಿರದಲ್ಲಿ ಸಣ್ಣ ಬಂದರುಗಳಿವೆ. ಅವುಗಳಲ್ಲಿ ಪ್ರಮುಖವಾದವು ಕಾರವಾರ, ಅಂಕೋಲಾ, ಕುಮಟಾ, ಹೊನ್ನಾವರ ಮತ್ತು ಭಟ್ಕಳ. ಈ ಪ್ರದೇಶದ ದಕ್ಷಿಣ ಭಾಗದಲ್ಲಿ ನೇತ್ರಾವತಿಯ ಮುಖಭಾಗದಲ್ಲಿರುವ ಮಂಗಳೂರು ಮತ್ತು ಮಲ್ಪೆ ಪ್ರಮುಖ ಬಂದರುಗಳಾಗಿವೆ. ಕರ್ನಾಟಕದ ಇತಿಹಾಸದ ಮೇಲೆ ಈ ಪ್ರದೇಶದ ಪ್ರಭಾವವು ಪ್ರಾಚೀನ ಕಾಲದಲ್ಲಿ, ಇದು ಹಿಂದೂ ಸಾಮ್ರಾಜ್ಯಗಳ ಒಳನಾಡಿನಲ್ಲಿ ಪ್ರಾಬಲ್ಯ ಹೊಂದಿತ್ತು ಮತ್ತು ಆದ್ದರಿಂದ ಅವರು ತಮ್ಮ ಅಡಿಯಲ್ಲಿ ಪಾಳೇಗಾರರ ಪ್ರಧಾನ ಕಚೇರಿಯಾಗಿ ಸೇವೆ ಸಲ್ಲಿಸಿದರು ಎಂಬುದಕ್ಕೆ ಸಾಕ್ಷಿಯಾಗಿದೆ. ಕಾರ್ಕಲ್, ಗೇರುಸೊಪ್ಪ ಮತ್ತು ನಾಗರಬಾಟಿಕೆರೆಯಲ್ಲಿರುವ ಹಿಂದೂಗಳು ಮತ್ತು ಜೈನರ ವಾಸ್ತುಶಿಲ್ಪದ ಅವಶೇಷಗಳು ಪ್ರಾಚೀನ ಕಾಲದ ವೈಭವ ಮತ್ತು ವೈಭವವನ್ನು ಹೇಳುತ್ತವೆ. ನಂತರದ ಅವಧಿಗಳಲ್ಲಿ ಈ ಪ್ರದೇಶವು ಬಹಮನಿ ಆಡಳಿತಗಾರರ ಪ್ರಭಾವಕ್ಕೆ ಬಲಿಯಾಯಿತು. ಸಣ್ಣ ಗಾತ್ರದ ಹಡಗುಗಳಿಗೆ ಲಂಗರು ಹಾಕುವ ಹಲವಾರು ಬಂದರುಗಳಿಂದಾಗಿ ಕೆನರಾ ಕರಾವಳಿ ಪ್ರದೇಶವು ತನ್ನ ಆರ್ಥಿಕ ಪ್ರಗತಿಗೆ ಕಾರಣವಾಗಿತ್ತು. ಈ ಬಂದರುಗಳು ಪಶ್ಚಿಮಕ್ಕೆ ಹೆದ್ದಾರಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದವು ಮತ್ತು ಗ್ರೀಕೋ ರೋಮನ್ ನಾಗರಿಕತೆಯ ದಿನಗಳಿಂದ ಬ್ರಿಟಿಷರ ಅವಧಿಯವರೆಗೆ ಹೊರಗಿನ ಪ್ರಪಂಚದೊಂದಿಗೆ ವಾಣಿಜ್ಯ ಸಂಪರ್ಕಗಳನ್ನು ನಿರ್ವಹಿಸಿದವು. ಈ ಬಂದರುಗಳು ಆಫ್ರಿಕಾ, ಈಜಿಪ್ಟ್ ಮತ್ತು ನಂತರ ಪೋರ್ಚುಗಲ್ ಮತ್ತು ಬ್ರಿಟಿಷರೊಂದಿಗೆ ಸಾಂಸ್ಕೃತಿಕ ಸಂಪರ್ಕಗಳನ್ನು ನಿರ್ವಹಿಸುವ ಮೂಲಕ ವಿಚಾರಗಳ ವಿನಿಮಯವನ್ನು ಸುಲಭಗೊಳಿಸಿದವು. ಕೆನರಾ ಕರಾವಳಿಯ ರಮಣೀಯ ಸೌಂದರ್ಯವು ಮೋಡಿಮಾಡುತ್ತದೆ ಮತ್ತು ಅನೇಕ ಪ್ರಯಾಣಿಕರು ಮತ್ತು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಹಳ್ಳಿಯ ತೆರವುಗಳಲ್ಲಿ ನೈಸರ್ಗಿಕ ಸೆಟ್ಟಿಂಗ್, ಎತ್ತರದ ತೆಂಗಿನ ಮರಗಳು ಮತ್ತು ಬಾಗಿದ ಹಿಮಪದರ ಬಿಳಿ ಬೀಚ್ಗಳು, ತೆಳುವಾದ ತೊರೆಗಳು ಸೌಂದರ್ಯದಿಂದ ಮೋಡಿ ಮಾಡುತ್ತವೆ. ಫೋರ್ಡ್ ಸೂಕ್ತವಾಗಿ ಹೇಳುವಂತೆ, ಕೆನರಾ ಕರಾವಳಿಗಿಂತ ಯುರೋಪ್ ಮತ್ತು ಏಷ್ಯಾದಲ್ಲಿ ಎಲ್ಲಿಯೂ ಸುಂದರವಾದದ್ದು ಕಾಣುವುದಿಲ್ಲ. ಪರಿಣಾಮವು ಆಡಳಿತದ ಸಂತೋಷದ ಮೂರ್ಖತನವಾಗಿದೆ. ಸಮುದ್ರದ ಸಮೀಪವಿರುವ ಮೀನುಗಾರಿಕೆ ಅಭಿವೃದ್ಧಿಗೆ ಹೆಚ್ಚಿನ ಅವಕಾಶವನ್ನು ಒದಗಿಸಿದೆ. ಕೆನರಾ ಕರಾವಳಿಯು ಶ್ರೀಮಂತ ಹವಳದ ನಿಕ್ಷೇಪಗಳನ್ನು ಹೊಂದಿದೆ. ಉತ್ತರದಿಂದ ದಕ್ಷಿಣಕ್ಕೆ ಸಾಗುವ ಸಹ್ಯಾದ್ರಿ ಪರ್ವತ ಶ್ರೇಣಿಗಳು ಇಡೀ ಭೂಮಿಯ ಬೆನ್ನೆಲುಬಾಗಿದೆ. ಈ ಪರ್ವತಗಳು ಸಮುದ್ರ ಮಟ್ಟದಿಂದ 2000 ಅಡಿಗಳಿಂದ 3000 ಅಡಿಗಳಷ್ಟು ಎತ್ತರಕ್ಕೆ ಏರುತ್ತವೆ ಮತ್ತು ಕೆಲವು ಸ್ಥಳಗಳಲ್ಲಿ ಅವು ಸುಮಾರು 8000 ಅಡಿಗಳಷ್ಟು ಎತ್ತರಕ್ಕೆ ಏರುತ್ತವೆ. ಸಹ್ಯಾದ್ರಿ ಪ್ರದೇಶವು ಅರಣ್ಯ ಸಂಪತ್ತಿಗೆ ಹೆಸರುವಾಸಿಯಾಗಿದೆ. ಮಾನ್ಸೂನ್ ಮಳೆಯು ದಟ್ಟವಾದ ನಿತ್ಯಹರಿದ್ವರ್ಣ ಕಾಡುಗಳ ಬೆಳವಣಿಗೆಯನ್ನು ಉತ್ತೇಜಿಸಿದೆ ಮತ್ತು ಇಲ್ಲಿ ಬೆಳೆಯುವ ಪ್ರಮುಖ ವಸ್ತುವೆಂದರೆ ತೇಗದ ಮರ. ನಾವು ಉತ್ತರದಿಂದ ದಕ್ಷಿಣಕ್ಕೆ ಹೋದಂತೆ ಅರಣ್ಯ ಸಂಪತ್ತು ಉತ್ಕೃಷ್ಟವಾಗಿ ಮತ್ತು ಶ್ರೀಮಂತವಾಗಿ ಬೆಳೆಯುತ್ತದೆ. ಕಡಿದಾದ ಇಳಿಜಾರುಗಳು ಪಶ್ಚಿಮದ ಕಡೆಗೆ ಹೆಚ್ಚಾಗಿ ಬೋಳು ಮತ್ತು ಈ ಪ್ರದೇಶವು ಪೂರ್ವಕ್ಕೆ ವಿಸ್ತರಿಸಿದಂತೆ ಕಾಡುಗಳು ತೆಳುವಾಗುತ್ತವೆ ಮತ್ತು ಸಣ್ಣ ಗಿಡಮೂಲಿಕೆಗಳು ಮತ್ತು ತೆಳುವಾದ ಬೇರ್ ಮರಗಳಾಗಿ ಹದಗೆಡುತ್ತವೆ.
ತೇಗದ ಪಕ್ಕದಲ್ಲಿ ಶ್ರೀಗಂಧದ ಮರವು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ ಮತ್ತು ಅದು ದಕ್ಷಿಣ ಭಾಗದಲ್ಲಿ ಸಮೃದ್ಧವಾಗಿ ಬೆಳೆದಿದೆ. ಶಿವಮೊಗ್ಗ, ಹೊನ್ನಾವರ, ಸಾಗರ ಮತ್ತಿತರ ಕಡೆಗಳಲ್ಲಿ ಈ ಅಮೂಲ್ಯ ಮರವನ್ನು ಲಾಭದಾಯಕವಾಗಿ ಬಳಸಿಕೊಳ್ಳಲಾಗಿದೆ. ದಾಂಡೇಲಿ ಮತ್ತು ಭದ್ರಾವತಿ ಕಾಗದ ಕಾರ್ಖಾನೆಗಳ ಅಭಿವೃದ್ಧಿಯಿಂದ ಬಿದಿರಿನ ಆರ್ಥಿಕ ಪ್ರಾಮುಖ್ಯತೆಗೆ ಸಾಕ್ಷಿಯಾಗಿದೆ. ರಾಷ್ಟ್ರದ ಸಂಪತ್ತನ್ನು ರೂಪಿಸುವ ಖನಿಜಗಳು ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುತ್ತವೆ. ಮ್ಯಾಂಗನೀಸ್ ಮೊದಲ ಸ್ಥಾನವನ್ನು ಪಡೆದುಕೊಂಡಿದೆ ಮತ್ತು ಎರಡನೇ ಸ್ಥಾನವನ್ನು ಕಬ್ಬಿಣದ ಅದಿರಿಗೆ ನೀಡಲಾಗಿದೆ. ಜೋಗ್ನಲ್ಲಿ ಜಲವಿದ್ಯುತ್ ಕೇಂದ್ರ, ಭದ್ರಾವತಿಯಲ್ಲಿ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ, ಕಾಗದ ಕಾರ್ಖಾನೆಗಳು ಈ ಭಾಗದ ಅಭಿವೃದ್ಧಿಗೆ ಹೊಸ ತಿರುವು ನೀಡಿವೆ. ಕೈಗಾರಿಕೆಗಳು ಅವಲಂಬಿಸಿರುವ ಖನಿಜಗಳು ಮತ್ತು ಅರಣ್ಯ ಸಂಪನ್ಮೂಲಗಳು ಈ ಸ್ಥಳದ ಭವಿಷ್ಯದ ಸಮೃದ್ಧಿಯನ್ನು ಊಹಿಸುತ್ತವೆ. ಸಹ್ಯಾದ್ರಿಯು ಸಂಕೀರ್ಣವಾದ ಭೂವೈಜ್ಞಾನಿಕ ರಚನೆಯಿಂದ ನಿರೂಪಿಸಲ್ಪಟ್ಟಿದೆ ಮತ್ತು ಇದು ಉತ್ತರದಲ್ಲಿ ಧಾರ್ವಾರ್ ಬಂಡೆಗಳಿಂದ ಮತ್ತು ದಕ್ಷಿಣದಲ್ಲಿ ಗ್ರಾನೈಟ್ಗಳಿಂದ ಕೆಳಗಿದೆ. ಉತ್ತರದಿಂದ ದಕ್ಷಿಣಕ್ಕೆ ವ್ಯಾಪಿಸಿರುವ ಈ ಶ್ರೇಣಿಗಳು, ಅದರ ಎತ್ತರದ ಶಿಖರಗಳು, ಕಡಿದಾದ ಕಣಿವೆಗಳು, ಆಳವಾದ ನದಿಗಳು ಮತ್ತು ಅಂಕುಡೊಂಕಾದ ತೊರೆಗಳೊಂದಿಗೆ ಕಾಡು ಸೌಂದರ್ಯವನ್ನು ಪ್ರದರ್ಶಿಸುತ್ತವೆ. ಶಿಖರಗಳು ಕಾಫಿ, ಅಡಿಕೆ, ಗೋಡಂಬಿ, ಚಹಾ, ಏಲಕ್ಕಿ ಮತ್ತು ತೆಂಗಿನ ತೋಟಗಳಿಂದ ಅಲಂಕರಿಸಲ್ಪಟ್ಟಿವೆ. ಇಲ್ಲಿನ ರಮಣೀಯ ಸೌಂದರ್ಯವನ್ನು ವೇಲ್ಸ್ ಮತ್ತು ನಾರ್ವೇಜಿಯನ್ ಫಿಯೋರ್ಡ್ಗಳ ಭೂದೃಶ್ಯಗಳೊಂದಿಗೆ ಸುಲಭವಾಗಿ ಹೋಲಿಸಬಹುದು. ದ್ರೋಣ ಪರ್ವತ ಅಥವಾ ಬಾಬಾ ಬುಡನ್ ಗಿರಿ ಮತ್ತು ಕುದುರೆಮುಖ, ಅದರ ಕಡಿದಾದ ಎತ್ತರದ ಬಂಡೆಗಳು ಮತ್ತು ಕಾಡು ಸೆಕೆಂಡ್ ಲೂಡೆಡ್ ಸುತ್ತಮುತ್ತಲಿನ ಪ್ರದೇಶಗಳು ನಮ್ಮನ್ನು ಹೆಚ್ಚು ಆಕರ್ಷಿಸುತ್ತವೆ. 3. ಸಹ್ಯಾದ್ರಿಯ ಪೂರ್ವಕ್ಕೆ ಕಿರಿದಾದ ಭೂಪ್ರದೇಶದಲ್ಲಿ ಪೂರ್ವ ಶ್ರೇಣಿಗಳಿವೆ. ಇದು ಉತ್ತರದಲ್ಲಿ 20 ಮೈಲಿ ಅಗಲ ಮತ್ತು ದಕ್ಷಿಣದಲ್ಲಿ 30 ಮೈಲಿ ಅಗಲವಿದೆ. ಈ ಪ್ರದೇಶದಲ್ಲಿ ಪರ್ವತ ಶ್ರೇಣಿಗಳು ಕಿರಿದಾದ ಮತ್ತು ಚಿಕ್ಕದಾಗುತ್ತವೆ ಮತ್ತು ಸಣ್ಣ ಎತ್ತರದ ಪ್ರದೇಶಗಳು ಮತ್ತು ರೇಖೆಗಳಿಗೆ ಸ್ಥಳವನ್ನು ನೀಡುತ್ತವೆ. ಮಣ್ಣು ಮತ್ತು ಮಧ್ಯಮ ಮಳೆಯು ಭತ್ತ ಮತ್ತು ಜೋಳದ ಬೆಳೆಗಳ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಮತ್ತು ಗುಡ್ಡಗಾಡು ಪ್ರದೇಶಗಳು ಕಾಡುಗಳನ್ನು ಒಳಗೊಂಡಿರುತ್ತವೆ. ಹಿತಕರವಾದ ಹವಾಮಾನವು ಈ ಪ್ರದೇಶವು ಜನನಿಬಿಡವಾಗಿದೆ. ಕೈಗಾರಿಕಾ ಅಭಿವೃದ್ಧಿ ಮತ್ತು ಸಾರಿಗೆ ಸೌಲಭ್ಯಗಳು ನಗರಗಳ ಸ್ಥಾಪನೆಗೆ ಕಾರಣವಾಗಿವೆ. ಈ ಪ್ರದೇಶವು ಸಹ್ಯಾದ್ರಿ ಶ್ರೇಣಿಗಳನ್ನು ಪ್ರಸ್ಥಭೂಮಿಯೊಂದಿಗೆ ಸಂಪರ್ಕಿಸುವ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳು ಮತ್ತು ರೈಲ್ವೆಗಳ ಮೂಲಕ ದಕ್ಷಿಣದ ಸಂಪರ್ಕಗಳನ್ನು ತೆರೆಯುವ ಕಾರ್ಯಗಳನ್ನು ನಿರ್ವಹಿಸುತ್ತದೆ. ತತ್ಪರಿಣಾಮವಾಗಿ ಈ ಪ್ರದೇಶವು ಸಮೃದ್ಧವಾಗಿದೆ ಮತ್ತು ಅನೇಕ ನಗರಗಳು ಮತ್ತು ಪಟ್ಟಣಗಳು ಸಂಸ್ಕೃತಿ ಮತ್ತು ವಾಣಿಜ್ಯದ ಕೇಂದ್ರಗಳಾಗಿ ಹೊರಹೊಮ್ಮಿವೆ. ಅವುಗಳಲ್ಲಿ ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಹರಿಹರ, ದಾವಣಗೆರೆ, ಶಿವಮೊಗ್ಗ ಮತ್ತು ಇತರವುಗಳು ಪ್ರಾಮುಖ್ಯತೆಯ ಸ್ಥಳಗಳನ್ನು ಆಕ್ರಮಿಸಿಕೊಂಡಿವೆ. ಈ ಪ್ರದೇಶದ ಐತಿಹಾಸಿಕ ಪ್ರಾಮುಖ್ಯತೆಯನ್ನು ಸಹ ಉತ್ಪ್ರೇಕ್ಷೆ ಮಾಡಲಾಗುವುದಿಲ್ಲ. ಉತ್ತರದಲ್ಲಿ ಹಲಸಿ, ಮಧ್ಯದಲ್ಲಿ ಬನವಾಸಿ, ಬೇಲೂರು ಮತ್ತು ಹಳೇಬೀಡು ಮತ್ತು ದಕ್ಷಿಣಕ್ಕೆ ತಲಕಾಡು ಮತ್ತು ಪುನ್ನಾಟವು ಗಮನಾರ್ಹ ಉದಾಹರಣೆಗಳಾಗಿವೆ. ಈ ಸ್ಥಳಗಳ ಭೌಗೋಳಿಕ ಸ್ಥಳವು ಅವರ ಸಮೃದ್ಧಿಗೆ ಕಾರಣವಾಗಿದೆ. ಈ ಕಿರಿದಾದ ಭೂಪ್ರದೇಶವು ಪಾಸ್ ಮಾರ್ಗಗಳಂತೆ ಕಾರ್ಯ.